ಫ್ರೆಂಡ್ಸ್, ಹನುಮಂತ ಮಹಾಭಾರತ ಯುದ್ಧದಲ್ಲಿ ಚಿರಂಜೀವಿಯಾಗಿ ಉಳಿದವರಲ್ಲಿ ಹನುಮಂತ ಸಹ ಒಬ್ಬರು. ಯಾವುದೇ ಸಂಕಷ್ಟದಲ್ಲಿ ಆಂಜನೇಯನನ್ನು ನೆನೆದರೆ ಸಾಕು, ನಮ್ಮ ಸಂಕಷ್ಟವೆಲ್ಲ ದೂರವಾಗಿ ಹೋಗುತ್ತೆ. ಆದರೆ ಮಹಾಭಾರತ ಯುದ್ಧದ ನಂತರ ಹನುಮಂತ ಎಲ್ಲಿಗೆ ಹೋಗ್ತಾರೆ? ಅವರು ಈವಾಗಲೂ ಜೀವಂತವಾಗಿ ಇದ್ದಾರೆಯೇ? ಇದ್ದರೆ ಅವರು ಯಾವ ಸ್ಥಳದಲ್ಲಿ ಇದ್ದಾರೆ ಎಂಬ ವಿಚಾರವನ್ನು ನಾನಿವತ್ತು ನಿಮಗೆ ತಿಳಿಸಿಕೊಳ್ಳಿದ್ದೇನೆ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ವಿಡಿಯೋ ನಿಮಗೆ ಮಿಸ್ಸೇ ಆಗಲ್ಲ. ಫ್ರೆಂಡ್ಸ್, ರಾಮಬಂಟ, ವಾಯುಪುತ್ರ, ಕಪಿವೀರನೆಂದೇ ಕರೆಯಲ್ಪಡುವ ಹನುಮಂತ ಕೇಸರಿ ಎಂಬ ವಾನರ ಹಾಗೂ ಅಂಜನಾದೇವಿಯ ಮಗ ಹಾಗೂ ಶಕ್ತಿಯ ದೇವತೆ ಎಂದೇ ಹನುಮಂತನನ್ನು ಪೂಜಿಸಲಾಗುತ್ತೆ. ಇನ್ನು ರಾಮಾಯಣದಲ್ಲಿ ಸೀತೆಯನ್ನು ಹುಡುಕಿ ಲಂಕೆಗೆ ಹೊರಟ ಹನುಮಂತನನ್ನು ಕಂಡು ಸೀತೆ ಚಿರಂಜೀವಿಯಾಗಿರು ಎಂಬ ವರವನ್ನು ಕೊಡ್ತಾರೆ. ಹಾಗೆ ಶ್ರೀರಾಮನು ಹನುಮಂತನ ಭಕ್ತಿ ಹಾಗೂ ಸೇವೆಗೆ ಮೆಚ್ಚಿ ಸದಾ ಚಿರಂಜೀವಿಯಾಗಿರೋ ಎಂಬ ವರವನ್ನು ಸಹ ಕೊಡ್ತಾರೆ. ಈ ಎಲ್ಲ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಹನುಮಂತ ಇನ್ನೂ ಜೀವಂತವಾಗಿದ್ದಾರೆಯೇ? ಇದ್ದರೆ ಅವರು ಯಾವ ಸ್ಥಳದಲ್ಲಿ ಇನ್ನೂ ವಾಸಿಸುತ್ತಿದ್ದಾರೆ? ಈ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ಫ್ರೆಂಡ್ಸ್, ಆಂಜನೇಯನ ಇರುವಿಕೆಗೆ ಸೂಕ್ತ ಉದಾಹರಣೆ ಎಂದರೆ, ಒಮ್ಮೆ ಮೂರು ಜನ ಸ್ನೇಹಿತರು ಮಾನಸ ಸರೋವರಕ್ಕೆ ಪ್ರವಾಸಕ್ಕೆಂದು ಹೋಗ್ತಾರೆ. ಅದರಲ್ಲಿ ಒಬ್ಬ ಕಟ್ಟ ಹನುಮಂತನ ಭಕ್ತನಾಗಿರ್ತಾನೆ. ಒಂದಷ್ಟು ದಿನದ ಸುತ್ತಾಟದ ನಂತರ ಒಂದು ಗುಹೆಯಲ್ಲಿ ಪ್ರಕಾಶ ಕಾಣಿಸುತ್ತೆ. ಇದನ್ನು ನೋಡಲೆಂದು ಗುಹೆಯೊಳಗೆ ಹೋಗಿದಾಗ ಅಲ್ಲೊಂದು ಲಂಗೂರ್ ಜಾತಿಯ ಕೋತಿಯು ಪುಸ್ತಕ ಹಿಡಿದು ಓದುತ್ತಿರುವುದನ್ನು ನೋಡ್ತಾರೆ. ಅಲ್ಲಿ ಆ ವ್ಯಕ್ತಿ ತೆಗೆದ ಫೋಟೋ ಜಾಲತಾಣದಲ್ಲಿ ಹೆಚ್ಚು ಪ್ರಚಾರವಾಗುತ್ತೆ. ಆ ಫೋಟೋ ತೆಗೆದ ಮರುಕ್ಷಣವೇ ಆ ವ್ಯಕ್ತಿಯ ಸಾವಾಗುತ್ತೆ. ಆ ಲಾಂಗೂರ್ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಆಂಜನೇಯ ಸ್ವಾಮಿಯೇ. ಕೈಯಲ್ಲಿ ರಾಮಾಯಣದ ಪುಸ್ತಕ ಹಿಡಿದು ಓದುತ್ತಿತ್ತು ಎಂದು ಎನ್ನಲಾಗುತ್ತೆ. ಇನ್ನು ಆಂಜನೇಯನ ಕೆಲವು ಪುರಾವೆಗಳು ಸಹ ದೊರಕಿವೆ. ಶ್ರೀಲಂಕಾದಲ್ಲಿ ದೊರೆತ ಅತಿ ದೊಡ್ಡದಾದ ಗದೆ ಹಾಗೂ ಆಂಧ್ರ ಪ್ರದೇಶದ ಅನಂತಪುರದಲ್ಲಿ ಸಿಕ್ಕಂತಹ ಆಂಜನೇಯನ ಪಾದದ ಗುರುತು ಇನ್ನಿತರ ವಿಚಾರವನ್ನು ಆಧಾರದಲ್ಲಿ ಇಟ್ಟುಕೊಂಡು ಆಂಜನೇಯನು ಇನ್ನೂ ಜೀವಂತವಾಗಿ ಇದ್ದಾನೆ ಎಂದು ಹೇಳಲಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.